RSS 100 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ 2025 ವಿಜಯದಶಮಿಯಿಂದ 2026ನೇ ವಿಜಯದಶಮಿವರೆಗೆ ಹಲವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ತಾಲೂಕಿನ 6 ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಿಂದೂ ಸಮಾಜೋತ್ಸವ ಆಯೋಜನೆ ಮಾಡಲಾಗಿದೆ ಎಂದು ಆಯೋಜನಾ ಸಮಿತಿಯ ಅಧ್ಯಕ್ಷ ಚೋಳರ ಮನೆ ಪ್ರದೀಪ್ ತಿಳಿಸಿದರು. ಪಟ್ಟಣದಲ್ಲಿ ಸೋಮವಾರ ಸಮಿತಿ ಆಯೋಜನೆ ಮಾಡಿದ್ದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಸೈದ್ಧಾಂತಿಕ ಮತ್ತು ಸಾಮಾಜಿಕ ನಿಲುವು ತಾಳಿದ ಆರ್ಎಸ್ಎಸ್ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸುವ ಮೂಲಕ ದೇಶಕ್ಕಾಗಿ ಸದಾ ದುಡಿತಾ ಇದೆ. ಗ್ರಾಮ ಮಟ್ಟದಲ್ಲೂ ರಾಷ್ಟ್ರೀಯತೆ ಜಾಗೃತಿ ಮೂಡಿಸಲು ಸಮಾಜೋತ್ಸವ ನಡೆಸಲಾಗುತ್ತಿದೆ. ದೇಶದ ಎಲ್ಲರನ್ನ ಒಗ್ಗೂಡಿಸುವಂತಹ ಪ್ರಮುಖ ಧ್ಯೇಯವನ್ನ ಸಂಘ ಹೊಂದಿದ್ದು, ವನವಾಸಿ, ಶ್ರೀ ಕಲ್ಯಾಣ, ಮುಸ್ಲಿಂ ಮಂಚ್ ಮುಂತಾದ ಸಂಘಟನೆಗಳನ್ನ ಸಂಘವು ನಡೆಸಿಕೊಂಡು ದೇಶದ ಸಾಮರಸ್ಯ ಮತ್ತು ಸನಾತನ ಧರ್ಮದ ಸಂಸ್ಕೃತಿಯ ನೆಲೆಗಟ್ಟನ್ನು ಉಳಿಸುತ್ತಿದೆ. ಫೆಬ್ರವರಿ 3ರಂದು ಸಂಜೆ 5 ಗಂಟೆಗೆ ಜ್ಞಾನಭಾರತಿ ವಿದ್ಯಾಕೇಂದ್ರ ಮುಂಭಾಗದಲ್ಲಿ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿ ಸಾನ್ನಿಧ್ಯ ವಹಿಸಲಿದ್ದು, ದಿಕ್ಸೂಚಿ ಭಾಷಣವನ್ನ ಕಜಂಪಾಡಿ ಸುಬ್ರಹ್ಮಣ್ಯ ಭಟ್ ನಡೆಸಿಕೊಡಲಿದ್ದಾರೆ ಎಂದು ತಿಳಿಸಿದರು.
22ನೇ ತಾರೀಕು ಕಿಗ್ಗದಲ್ಲಿ ಹರಿಹರಪುರ ಶ್ರೀಗಳು ಅದರಲ್ಲಿ ಭಾಗಿಯಾಗ್ತಾರೆ. ಹಾಗೆ 25ನೇ ತಾರೀಕು ಅಡ್ಗದ್ದೆಯಲ್ಲಿ ಎರಡನೇ ಕಾರ್ಯಕ್ರಮ, ಅಲ್ಲೂ ಕೂಡ ಹರಿಹರಪುರ ಶ್ರೀಗಳು ಭಾಗಿಯಾಗ್ತಾರೆ. ಅದಾದಮೇಲೆ 31ನೇ ತಾರೀಕು ದರೆಕೊಪ್ಪ ಮತ್ತು ಬೇಗಾರ್ನ ಒಟ್ಟಿಗೆ ಸೇರಿ ಒಂದು ಕಾರ್ಯಕ್ರಮ, ಅದು ಮರಿಗೆ ಬಯಲು ಶ್ರೀನಿವಾಸ ಪ್ರಭುಗಳವರ ಗದ್ದೆಯಲ್ಲಿ ಆಗ್ತದೆ. ಅಲ್ಲಿ ಆದಿಚುಂಚನಗಿರಿ ನಮ್ಮ ಶಾಖಾ ಮಠದ ಗುಣನಾಥ ಸ್ವಾಮೀಜಿಯವರು ಇರ್ತಾರೆ. ಹಾಗೆ 1ನೇ ತಾರೀಕು ಮೆಣಸೆಯಲ್ಲಿ ಕಾರ್ಯಕ್ರಮ ಇರ್ತದೆ, ಕಲ್ಕಟ್ಟೆ ರಾಘವೇಂದ್ರ ಸ್ವಾಮಿ ಮಠದಲ್ಲಿ. ಅಲ್ಲಿ ಕೂಡ ಹರಿಹರಪುರ ಸ್ವಾಮೀಜಿಯವರು ಭಾಗವಹಿಸ್ತಾರೆ ನಮ್ಮ ಕಾರ್ಯಕ್ರಮದಲ್ಲಿ, ಅವರೇ ಸಾನ್ನಿಧ್ಯವನ್ನು ವಹಿಸ್ತಾರೆ. ಹಾಗೆ 2ನೇ ತಾರೀಕು ನೆಮ್ಮಾರಿನಲ್ಲಿ ಒಂದು ಕೆರೆಕಟ್ಟೆ ಮತ್ತು ನೆಮ್ಮಾರು ಸೇರಿ ಒಂದು ದಿವಸ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಅಲ್ಲಿ ವಿನಯ್ ಗುರುಜಿಯವರು ನಮ್ಮ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಕೊನೆಗೆ ನಮ್ಮ ಸ್ವಲ್ಪ ದೊಡ್ಡದಾಗಿ ಮಾಡಬೇಕು ಅಂತ ಯೋಚನೆ ಮಾಡಿ ನಾವೆಲ್ಲರೂ ಸೇರಿ ಶೃಂಗೇರಿ ಸ್ವಾಮೀಜಿಯನ್ನು ಕೇಳಿಕೊಂಡಾಗ ನಮ್ಮ ಸಣ್ಣ ಸ್ವಾಮೀಜಿಯವರು ಬಂದು ನಾನು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಿ ಅಂತ ಹೇಳಿ ನಮ್ಮ ಒಂಥರ ಆತ್ಮವಿಶ್ವಾಸ ಜಾಸ್ತಿ ಆಗಿದೆ ನಮಗೀಗ. ಫೆಬ್ರವರಿ 3ನೇ ತಾರೀಕು ಅದು ಕೊನೆಯ ಕಾರ್ಯಕ್ರಮ, ಸಂಜೆ 5 ಗಂಟೆಗೆ ನಮ್ಮ ಜ್ಞಾನಭಾರತಿ ಪಕ್ಕ ಮೈದಾನದಲ್ಲಿ ಆಯೋಜನೆ ಮಾಡಿದ್ದೀವಿ. ಅಲ್ಲಿಗೆ ಅವತ್ತು ಕೊನೆಯ ಕಾರ್ಯಕ್ರಮ ಅದು. ಆ ಕಾರ್ಯಕ್ರಮದಲ್ಲಿ ಹೆಚ್ಚಿಗೆ ಜನ ಸೇರಬೇಕು ಅನ್ನೋ ನಾವೊಂದು ಅಪೇಕ್ಷೆ ಇದೆ, ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀವಿ, ಸೇರ್ತಾರೆ ಅನ್ನೋ ಭರವಸೆಯನ್ನು ಇಟ್ಕೊಂಡಿದ್ದೀವಿ. ಹಾಗಾಗಿ ನೀವು ಎಲ್ಲ ಇದನ್ನು ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ಪ್ರಚಾರವನ್ನು ಕೊಡಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ, ಹಾಗೆ ಸಮಾಜೋತ್ಸವದಲ್ಲಿ ಎಲ್ಲೂ ಕೂಡ ಯಾರು ತಪ್ಪುಗಳನ್ನು ಮಾಡದೆ ನಮ್ಮ ಸಮಾಜದ ಗೌರವಕ್ಕೆ ಧಕ್ಕೆ ಬರದ ರೀತಿಯಲ್ಲಿ ಭಾಳ ಉತ್ತಮವಾಗಿ ನಾವು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕಂತ ಎಲ್ಲ ಸದಸ್ಯರನ್ನು ಕೇಳ್ತಾ,
ಇದರಲ್ಲಿ ಪ್ರತಿಯೊಬ್ಬರ ಕೊಡುಗೆನೂ ಇದೆ.
ಇತ್ತೀಚೆಗೆ ಏನಾಗ್ತಿದೆ, ನಮ್ಮಲ್ಲಿರುವಂಥ ಭಾಷಾವಾರು, ರಾಜ್ಯವಾರು, ಜಾತಿವಾರು ಸಮಸ್ಯೆಗಳು ಹಂತ ಹಂತವಾಗಿ ನಮ್ಮಲ್ಲೇ ಯಾವುದಾವುದೋ ದೇಶದ ಬೇರೆ ಬೇರೆ ಕಾರಣಗಳಿಂದ ನಮ್ಮಲ್ಲಿ ಒಂದು ಬೆಂಕಿ ಹಚ್ಚುತ್ತಾ ಇದೆ. ಇದನ್ನು ಸರಿ ಮಾಡೋದು ಯಾರು? ಸರಿ ಮಾಡೋದು ನಾವೇ ಮಾಡ್ಕೋಬೇಕು. ಬೇರೆ ಯಾರು ಬಂದು ನಮ್ಗೆ ಸಹಾಯ ಮಾಡೋಕ್ಕೆ ಬರಲ್ಲ. ನಾವು ಇನ್ನೂ ಎಚ್ಚೆತ್ಕೊಳ್ದೆ ಹೋದರೆ ನಾವು ಈ ದೇಶವನ್ನು ಹಲವು ತುಂಡುಗಳ ನೋಡುವ ಸ್ಥಿತಿ ಬರ್ಬೋದು. ಇದಕ್ಕೆ RSS 100ನೇ ವರ್ಷದಲ್ಲಿ ನಮ್ಮ ದೇಶವ, ನಮ್ಮ ಧರ್ಮವನ್ನು ಒಟ್ಟಾಗಿಡುವಂಥ ನಮ್ಮ ಎಲ್ಲ ಜಾತಿಗಳು, ಎಲ್ಲ ಭಾಷೆಗಳನ್ನು ತೆಗೆದು ರಾಷ್ಟ್ರೀಯತೆ ಒಂದನ್ನೇ ಇಟ್ಕೊಂಡು ನಮ್ಮ ದೇಶ ಕಟ್ಟದೆ ಹೋದರೆ ಮುಂದಿನ ಪೀಳಿಗೆಗೆ ನಾವು ಭಾರತ ಅನ್ನೋ ದೇಶವನ್ನು ಭೂಪಟದಲ್ಲಿ ಒಟ್ಟಾಗಿ ತೋರಿಸುವ ಸ್ಥಿತಿ ಬರಬಹುದು. ಇದಕ್ಕೆ ಅವಕಾಶ ಕೊಡಬಾರ್ದು. ನಾವು ಎಲ್ಲ ಇವತ್ತಿಂದನೇ ಈ ಕಾರ್ಯಕ್ರಮದ ಮೂಲಕ ನಾವು ಜನಗಳಿಗೆ ತಿಳಿಸ್ಕೊಡ್ಬೇಕು. ನಾವು ಒಟ್ಟಾಗಿದ್ದರೆ ಎಂಥದ್ದನ್ನು ಸಾಧಿಸ್ಬೋದು ಅಂತ ತೋರಿಸ್ಕೋಬೇಕಾಗಿದೆ. ನಾವು ಇತ್ತೀಚೆಗೆ ನೋಡ್ತಾ ಇದ್ದೀವಿ, ನಾವು ಅಲ್ಪಸಂಖ್ಯಾತರು ಎಲ್ಲಿದ್ದೀವಿ? ಬಾಂಗ್ಲಾ, ಪಾಕಿಸ್ತಾನ. ಇವತ್ತು ಬಾಂಗ್ಲಾದಲ್ಲಿ ನೋಡ್ತಾ ಇದ್ದೀವಿ ನಾವು, ದಿನಕ್ಕೊಬ್ಬನ್ನ ಹಿಂದೂನ್ ತೆಗಿತಾ ಇದ್ದಾರೆ. ಯಾರು ನಮ್ಮನ್ನು ಕಾಪಾಡೋರು? ಯಾರು ನಮ್ಮನ್ನು ಕಾಪಾಡೋಕೆ ಬರಲ್ಲ, ನಮ್ಮನ್ನು ನಾವೇ ಕಾಪಾಡ್ಕೋಬೇಕು. ಹಾಗಾಗಿ ನಾವು ಸಂಘಟಿತರಾಗಬೇಕು. ಎಲ್ಲ ಪಂಥದವರು, ಎಲ್ಲ ಮಠಾಧೀಶರು ಇದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ಮುಂದಿನ ದಿನದಲ್ಲಿ ಉತ್ತಮವಾಗಿ ಹಿಂದೂ ಸಮಾಜ ಕಟ್ಟೋಣ ಅಂತ ಈ ಮೂಲಕ ನಾವು ಜನಗಳಿಗೆ ಕರೆ ಕೊಡೋಣ ಅಂತ ಈ ಸಮಾವೇಶ ಆಯೋಜನೆ ಮಾಡಿದ್ವಿ. ಅದಕ್ಕೆ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಇದಕ್ಕೆ ಪ್ರಚಾರ ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ಈ ಮೂಲಕ ಮನವಿ ಮಾಡ್ತೇನೆ.
ಹಿಂದೂ ಸಮಾಜ ಇವತ್ತು ಮುಕ್ತ ಅಭಿವ್ಯಕ್ತಿಗೆ ಒಳಗಾಗಿರ್ತಕ್ಕಂಥ ಒಂದು ಸಮಾಜ. ಯಾಕಂದರೆ ಇದನ್ನು ಯಾರು ಬೇಕಾದ್ರೂ ಟೀಕೆ ಮಾಡ್ಬೋದು, ಯಾರು ಬೇಕಾದ್ರೂ ಚರ್ಚೆ ಮಾಡ್ಬೋದು, ಯಾರು ಬೇಕಾದ್ರೂ ವಿರೋಧಿಸ್ಬೋದು, ಯಾರು ಬೇಕಾದ್ರೂ ಪ್ರತಿಭಟಿಸ್ಬೋದು, ಎಲ್ಲದಕ್ಕೂ ಅವಕಾಶ ಇದೆ. ನಾವು ಧರ್ಮಸ್ಥಳ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ನೋಡಿದ್ವಿ. ಬೇರೆ ಧರ್ಮದ ಮೇಲೆ ಇಂಥ ಒಂದು ಅಟ್ಯಾಕ್ಗಳಾಗಿದ್ರೆ ಬಹುಶಃ ರಕ್ತಪಾತಗಳೇ ಆಗ್ಬೇಕಾಗಿರ್ತಕ್ಕಂಥ ಸಂದರ್ಭಗಳಿತ್ತು. ಅಂಥ ಸಂದರ್ಭದಲ್ಲೂ ಸಹ ಹಿಂದೂ ಸಮಾಜ ಒಟ್ಟಾಗಿ ನಿಂತ್ಕೊಂಡು ತಪ್ಪು ಯಾವುದು ಸರಿ ಯಾವುದು ಅಂತ ಹೇಳಿ ತೀರ್ಮಾನಿಸ್ತಕ್ಕಂಥ ನಾವು ನೋಡಿದ್ದೀವಿ. ಹಾಗಾಗಿ ಹಿಂದೂ ಸಮಾಜ ತನ್ನೆಲ್ಲ ವೈಚಾರಿಕತೆಯನ್ನು ಬೆಳೆಸ್ಕೊಂಡು ಜೊತೆಗೆ ತನ್ನ ಒಡೆದಾಡಲಿರ್ತಕ್ಕಂಥ ಅಸ್ಪೃಶ್ಯತೆ, ಅಸಮಾನತೆಯನ್ನು ಹೊಡೆದೋಡಿಸ್ತಕ್ಕಂಥ ನಿಟ್ಟಿನಲ್ಲಿ ಈ ಸಮಾವೇಶ ಎಲ್ರಿಗೂ ಒಂದು ಪ್ರೇರಣೆಯಾಗಲಿ ಅಂತ ಹೇಳಿ ನಾನು ಆಶಿಸ್ತೀನಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.